Good morning friends, ಇವತ್ತು ನಾವು ದಿನಾಲೂ ಮಾತನಾಡುವ ಇಂಗ್ಲೀಷ್ ಸರಳ ಪದಗಳನ್ನು ಕಲಿಯೋಣ. ಈ ಪದಗಳನ್ನ ನಾವು ದಿನಾಲೂ ಮಾತನಾಡಲೇಬೇಕಾಗುತ್ತೆ. ಅವು ಯಾವುವು ಅಂತ ಬೆಳಗಿನ ಕ್ಲಾಸ್ನಲ್ಲಿ ಐದು ಶಬ್ದಗಳನ್ನ ಕಲಿಯೋಣ. ಮಾತನಾಡುವ ಸರಳ ಇಂಗ್ಲೀಷ್ ಪದಗಳಲ್ಲಿ ಇವತ್ತು ಐದನೇ class. First word is forty six, breakfast ಅಂದರೆ ಉಪಹಾರ. ಫಾರ್ಟಿ ಸೆವೆನ್ ಲಂಚ್, ಲಂಚ್ ಅಂದರೆ ಮಧ್ಯಾಹ್ನದ ಊಟ. ಫಾರ್ಟಿ ಏಯ್ಟ್ ಡಿನ್ನರ್ ಅಂದರೆ ರಾತ್ರಿ ಊಟ. ಫಾರ್ಟಿ ನೈನ್ ಹಾಟ್ ಅಂದರೆ ಬಿಸಿಯಾದ ಅಂತ ಆಗುತ್ತೆ. ಫಿಫ್ಟಿ ಕೋಲ್ಡ್, ಕೋಲ್ಡ್ ಅಂದರೆ ತಂಪಾದ ಅಂತ ಆಗುತ್ತೆ. ಈ ಶಬ್ದಗಳನ್ನ ನಾವು ಇಂಗ್ಲೀಷ್ ಮಾತನಾಡುವಾಗ ಬೇಕಾಗುತ್ತೆ, ಮಾತಾಡಲೇಬೇಕಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ. My last word is thank you much. Bye, take care, see you soon.